ನಮಸ್ತೆ. ಜಮ್ಮು ಕಾಶ್ಮೀರ ಭಾರತದ ಬಹು ಸೌಂದರ್ಯ ಭರಿತ ರಾಜ್ಯ. ಇದೇ ರಾಜ್ಯದಲ್ಲಿ 2018ರಲ್ಲಿ ಒಂದು ಭಯಾನಕವಾದ, ಅತ್ಯಂತ ಹೀನಾಯವಾದ ಘಟನೆ ನಡೀತು. ಒಂದು ಪುಟ್ಟ ಬಾಲಕಿ, 8 ವರ್ಷದ ಪುಟ್ಟ ಬಾಲಕಿಯನ್ನು ಗ್ಯಾಂಗ್ ರೇಪ್ ಮಾಡಲಾಗಿತ್ತು ಒಂದು ದೇವಸ್ಥಾನದ ಒಳಗೆ. ಇದು ಎಲ್ಲರಲ್ಲಿ ಆತಂಕ ತಂದಂತಹ ವಿಷಯ. ಇದೇ ನೀವು NCRB, National Crime Reports Bureau ಅಂತೇಳಿ ಏನಿದೆ, ಅದು ಭಾರತದಲ್ಲಿ ಆಗುವಂಥ ಎಲ್ಲ ಅಪರಾಧಗಳ ಒಂದು ದಾಖಲೆಗಳನ್ನು ಇಟ್ಕೊಂಡಿರತ್ತೆ. ಅದರ ಇದು ಅಂಕಿ ಅಂಶಗಳನ್ನು ನೋಡಿದಾಗ ನಮಗೇನು ಗೊತ್ತಾಗುತ್ತೆ ಅಂತ ಹೇಳಿದರೆ, 2019 ಮತ್ತು 20ರಲ್ಲಿ ಆಲ್ಮೋಸ್ಟು 30% ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯ ಮತ್ತು ಲೈಂಗಿಕ ಕಿರುಕುಳ 30% ಜಾಸ್ತಿ ಆಗಿದೆ. ಆಲ್ಮೋಸ್ಟ್ 47,000 ಕೇಸ್ಗಳು ದಾಖಲಾಗಿತ್ತು. ಈ 47,000 ಕೇಸ್ ಆ ಒಂದು ಕಾಲಾವಧಿಯಲ್ಲಿ ಆದರೆ ದಿನಕ್ಕೆ ಆಲ್ಮೋಸ್ಟು 129 ಕೇಸುಗಳು ಲೈಂಗಿಕ ದೌರ್ಜನ್ಯ ಮತ್ತು ಲೈಂಗಿಕ ಕಿರುಕುಳ ಮಕ್ಕಳ ಮೇಲೆ ಈ ಕೇಸ್ಗಳು ದಾಖಲಾಗ್ತಾ ಇವೆ. ಇದು ದೇಶಕ್ಕೆ ಬಹು ಒಂದು ಆತಂಕವಾದಂತಹ ಸಂಗತಿ, ಹಾಗೆಯೇ ಒಂದು ಹೀನಾಯಕಾರಿ ಬೆಳವಣಿಗೆ ಅಂತಲೂ ಹೇಳ್ಬೋದು. ಯಾಕಂತ ಹೇಳಿದ್ರೆ ಪ್ರಪಂಚದಲ್ಲಿ ಭಾರತದಲ್ಲಿ ಮಕ್ಕಳ ಜನಸಂಖ್ಯೆ ಬಹು ದೊಡ್ಡದಾಗಿದೆ. ಪ್ರಪಂಚದಲ್ಲಿ ಎಲ್ಲ ದೇಶಗಳಿಗೆ ಕಂಪೇರ್ ಮಾಡಿದಾಗ ನಮ್ಮದರಲ್ಲಿ ಚಿಲ್ಡ್ರನ್ ಪಾಪ್ಯುಲೇಷನ್ ಅಂತೇಳಿ ಏನು ಹೇಳ್ತೀವಿ ಅದು ಬಹಳ ಬಹಳ ದೊಡ್ಡ ಸಂಖ್ಯೆಯಲ್ಲಿದೆ. ಆಲ್ಮೋಸ್ಟು 30% ಜನಸಂಖ್ಯೆ ನಮ್ಮಲ್ಲಿ ಮಕ್ಕಳು. ಇವಾಗ ಇವರನ್ನು ರಕ್ಷಿಸಲು, ಇಂತಹ ಒಂದು ಅಪರಾಧಗಳಿಂದ ಅವರನ್ನು ಕಾಪಾಡಲು ಏನು ಕಾನೂನಿನಲ್ಲಿ ಪ್ರಾವಿಷನ್ಸ್ ಇದೆ ಅದನ್ನು ನೋಡಿದಾಗ ನಮ್ಗೆ ಗೊತ್ತಾಗೋದು there is an act, ಅದೇ ಪೋಕ್ಸೋ ಆ್ಯಕ್ಟ್ ಅಂತ ಹೇಳ್ಕೊಂಡು, Protection of Children from Sexual Offences Act ಅಂತ ಹೇಳ್ಕೊಂಡು, ಇದು ಆಲ್ಮೋಸ್ಟ್ 2012ರಲ್ಲಿ ಜಾರಿಗೆ ಬಂದರೂ ಕೂಡ ನಮ್ಮ NCRB ಅದರ ಈ ಆ್ಯಕ್ಟ್ ಕೆಳಗಡೆ ಎಷ್ಟೆಲ್ಲ ಅಪರಾಧಗಳು ದಾಖಲಾಗಿದೆ ಅನ್ನೋದನ್ನು ರಿಜಿಸ್ಟರ್ ಮಾಡಲಿಕ್ಕೆ ಶುರು ಮಾಡಿದ್ದು 2014ರಲ್ಲಿ. ಸೊ ಇದು ದಿನೇ ದಿನೇ ಜಾಸ್ತಿ ಆಗ್ತಾ ಇವೆ. ಇತ್ತೀಚೆಗೆ ಸ್ಮೃತಿ ಇರಾನಿ ಅವರು, ಇದು ಮಕ್ಕಳ ಕಲ್ಯಾಣ ಇಲಾಖೆಯ ಹೆಡ್, ಅವರು ಹೇಳಿದ ಪ್ರಕಾರ ಆಲ್ಮೋಸ್ಟ್ 6,20,000 ಜನರನ್ನು ಯಾರು ಇಂತಹ ಒಂದು ಅಪರಾಧವನ್ನು ಮಾಡಿದ್ದಾರೆ ಅವರ ಡೇಟಾಬೇಸನ್ನು ಡೇ ಟು ಡೇ ರೀತಿಯಲ್ಲಿ ಅವರು ಮಾನಿಟರ್ ಮಾಡ್ತಾ ಇದ್ದಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಸೊ ಇವಾಗ ನಾವು ನೋಡಬೇಕಾಗಿರೋದು ಪಾಕ್ಸೋ ಅಂತ ಹೇಳಿದರೆ ಏನು, ಇದರಲ್ಲಿ ಏನನ್ನ ಅಪರಾಧ ಅಂತ ಹೇಳಿ ಪರಿಗಣಿಸಲಾಗ್ತದೆ, ಇದರಲ್ಲಿ ಮಕ್ಕಳಿಗಿರುವಂತಹ ಹಕ್ಕುಗಳು ಏನು, ಯಾರು ಇದರಲ್ಲಿ ದೂರು ಸಲ್ಲಿಸಬಹುದು, ಹಾಗೆ ಮಕ್ಕಳಿಗಿರುವಂತಹ ಒಂದು ಪ್ರಾವಿಷನ್ಸ್ ಏನು ಅಂತ ಹೇಳಿ ನೋಡ್ಕೊಳ್ಳೋಣ.
ಲೈಂಗಿಕ ಅಪರಾಧಗಳಿಂದ ಮಕ್ಕಳ ರಕ್ಷಣಾ ಕಾಯ್ದೆ ಅಥವಾ ಪಾಕ್ಸೋ ಅನ್ನೋದು 2012ರಲ್ಲಿ ಜಾರಿಗೆ ಬಂತು. ಇದರ ಪ್ರಕಾರ ಮಗು ಅಂತೇಳಿದ್ರೆ ಯಾರು ಅಂತ ಹೇಳಿದ್ರೆ 18 ವರ್ಷಗಳಿಂದ ಕೆಳಪಟ್ಟವರು ಎಲ್ಲರನ್ನು ಮಕ್ಕಳು ಅಂತೇಳಿ ಪರಿಗಣಿಸಲಾಗತ್ತೆ. ಇದರಲ್ಲಿ ಹೆಣ್ಣು ಮಗುನೂ ಸೇರತ್ತೆ, ಗಂಡು ಮಗುನೂ ಸೇರತ್ತೆ. ಇದು ಜೆಂಡರ್ ನ್ಯೂಟ್ರಲ್ ಲಾ. ಆದ್ರಿಂದ ಅಪರಾಧ ಯಾರ ಮೇಲೆ ಜರುಗಿದ್ರು ಕೂಡ ಪೇರೆಂಟ್ಸ್ ಅಥವಾ ಯಾರಾದರೂ ಹೋಗಿ ಕಂಪ್ಲೇಂಟ್ ಮಾಡ್ಬೋದು. ಇವಾಗ ಇದರಲ್ಲಿ ಏನೆಲ್ಲವನ್ನ ಅಪರಾಧ ಅಂತೇಳಿ ಪರಿಗಣಿಸಲಾಗುತ್ತೆ. ಆ್ಯಕ್ಚುಲಿ ಅಪರಾಧ ಅನ್ನೋದು ಬಹಳ ಒಂದು ದೊಡ್ಡ ವ್ಯಾಖ್ಯಾನವೇ ಕೊಟ್ಟಿದೆ ಈ ಆ್ಯಕ್ಟ್ ಪ್ರಕಾರ. ಆದರೆ ಕೂಲಂಕುಷವಾಗಿ ನಾವು ನೋಡಬೇಕಾದ್ರೆ ಲೈಂಗಿಕ ದೌರ್ಜನ್ಯ, ಲೈಂಗಿಕ ಕಿರುಕುಳ, ಅನಂತರ ಮಕ್ಕಳ ಅಶ್ಲೀಲ ಫೋಟೋಗ್ರಫಿ, ವಿಡಿಯೋಗ್ರಫಿ ಅಥವಾ ಪಾನ್ ಮಾಡೋದು ಮಕ್ಕಳನ್ನು ಸೇರಿಸ್ಕೊಂಡು, ಅಥವಾ ಅವರಿಂದ ಇಂತಹ ಕೃತ್ಯಗಳನ್ನು ಮಾಡಿಸೋದು, ಇದೆಲ್ಲವೂ ಕೂಡ ಇದರಲ್ಲಿ ಅಪರಾಧ ಅಂಥೇಳಿ ಪರಿಗಣಿಸಲ್ಪಡ್ತದೆ. ಬರೇ ಅತ್ಯಾಚಾರ ಅಥವಾ ಕಿರುಕುಳ ಆದಷ್ಟೇ ಅಲ್ಲ, ಯಾವುದನ್ನು ನಾವು ಒಂದು ಲೈಂಗಿಕ ರೀತಿಯಲ್ಲಿ ಮಕ್ಕಳ ಒಂದು ಶೋಷಣೆ ಆಗತ್ತೆ ಅವೆಲ್ಲವೂ ಕೂಡ ಪಾಕ್ಸೋ ಆ್ಯಕ್ಟಲ್ಲಿ ಬರ್ತದೆ. Even good touch bad touch ಅಂತೇಳಿ ನಾವು ಎಷ್ಟೋ ಸಲ ಸ್ಕೂಲ್ಗಳಲ್ಲಿ ಮಕ್ಕಳಿಗೆ ಹೇಳಿಕೊಡ್ತಾರೆ ಟೀಚರ್ಸ್ ಎಲ್ಲ. ಸೊ ಆ bad way of touching also is can amount to an offence under POCSO Act ಅಂತೇಳಿ ನಾವು ಹೇಳ್ಬೋದು. ಸೊ ಇದರಲ್ಲಿ ಬರೇ ಪೆನೆಟ್ರೇಟಿವ್ ಸೆಕ್ಸ್ ಅಥವಾ ಮಕ್ಕಳಿಂದ ಇಂತಹ ಪೆನೆಟ್ರೇಟಿವ್ ಸೆಕ್ಸನ್ನು ಮಾಡಿಸೋದು ಅಥವಾ ಅವರಿಗೆ ಮಾಡೋದು ಅದು ಬೇರೆ ವಿಷಯ. ಈವನ್ ಬೇಡದ ಜಾಗದಲ್ಲಿ ಸರಿಯಾದ ಅಪ್ರೋಪ್ರಿಯೇಟ್ ಪ್ಲೇಸಸ್ ಅಲ್ಲಿ ಟಚ್ ಮಾಡೋದು ಅಥವಾ ಬ್ಯಾಡ್ ಟಚಿಂಗ್ ಅಂತೇಳಿ ಏನು ಒಂದು ಚೈಲ್ಡ್ ಬಂದು ನಿಮ್ಮ ಹತ್ರ ಹೇಳುತ್ತೆ ಅದೆಲ್ಲವನ್ನು ಕೂಡ ಪಾಕ್ಸೋ ಆ್ಯಕ್ಟ್ ಕೆಳಗಡೆ ಅಪರಾಧ ಅಂತೇಳಿ ಪರಿಗಣಿಸಲಾಗತ್ತೆ. ಇವಾಗ ಈ ಪ್ರಕರಣವನ್ನು ಪಾಕ್ಸೋ ಆ್ಯಕ್ಟಲ್ಲಿ ಇಂತಹ ಪ್ರಕರಣ ಆದಾಗ ಎಷ್ಟು ಸಮಯದ ಮಿತಿಯಲ್ಲಿ ಅಪರಾಧವನ್ನು ಹೋಗಿ ಪೊಲೀಸ್ ಠಾಣೆಯಲ್ಲಿ ಅಥವಾ ಇದು ವಿಶೇಷ ಬಾಲ ಅಪರಾಧಿ ಪೊಲೀಸ್ ಘಟಕಗಳಲ್ಲಿ ಅದನ್ನು ದಾಖಲಿಸಬೇಕು. ಆ್ಯಕ್ಚುಲಿ ಪಾಕ್ಸೋ ಆ್ಯಕ್ಟಲ್ಲಿ ಯಾವುದೇ ಟೈಮ್ ಲಿಮಿಟೇಷನ್ ಇಲ್ಲ. ಇವಾಗ ಒಂದು ಮಗುವಿನ ಮೇಲೆ 18 ವರ್ಷಗಳ ಕೆಳಗೆ ಒಂದು ಅಪರಾಧ ಆಗಿದ್ರೆ ಆ ಮಗು ಮತ್ತೆ ಅಡಲ್ಟ್ ಆದಾಗ ಕೂಡ ಹೋಗಿ ಅದಕ್ಕೆ ಆ ಮನುಷ್ಯ ಹೋಗಿ ಇಂತಹ ಒಂದು ಅಪರಾಧ ನನ್ನ ಮೇಲೆ ಜರುಗಿತ್ತು ಅಂತ ಹೇಳ್ಕೊಂಡು ಆ ಅಪರಾಧವನ್ನು ದಾಖಲಿಸಬಹುದು ಈ ಕಾನೂನು ಪ್ರಕಾರ. ಯಾರು ಈ ಕಾನೂನು ಪ್ರಕಾರ ಈ ಪಾಕ್ಸೋ ಪ್ರಕರಣವನ್ನು ಯಾರು ಪೊಲೀಸರಲ್ಲಿ ದಾಖಲೆ ಮಾಡ್ಬೋದು ಅಂತ ಹೇಳ್ಕೊಂಡು ಹೆಚ್ಚಾಗಿ ಪೋಷಕರು, ವೈದ್ಯರು, ಹೆಚ್ಚಿನ ಸಮಯದಲ್ಲಿ ವೈದ್ಯರಿಗೆ ಗೊತ್ತಾಗತ್ತೆ ಇಂತಹ ಒಂದು ಪ್ರಕರಣ ನಡೆದಿದೆ ಈ ಚೈಲ್ಡ್ ಮೇಲೆ ಅಂತ ಹೇಳ್ಕೊಂಡು ಇವನ್ ಅವರು ದಾಖಲಿಸ್ಬೋದು ಅಥವಾ ಸ್ವತಃ ಮಗುವೇ ಹೋಗಿ ದಾಖಲಿಸ್ಬೋದು, ಅಥವಾ ಬೇರೆ ಯಾರಾದರೂ ಕೂಡ ಅವ್ರಿಗೆ ಗೊತ್ತಾದರೆ ಇಂತಹ ಒಂದು ಘಟನೆ ನಡೆದಿದೆ ಅಂತ ಹೇಳಿ ಗೊತ್ತಾದರೆ ಹೋಗಿ ದಾಖಲೆ ಮಾಡಬಹುದು. ಇನ್ನು ಇದರಲ್ಲಿ ಮಗುವಿನ ವ್ಯಾಖ್ಯಾನ ನಾನು ಆವಾಗಲೇ ಹೇಳಿದ್ದೀನಿ. ಯಾರು 18 ವರ್ಷಗಳಿಗಿಂತ ಕೆಳಗಿದ್ದಾರೆ ಅವರೆಲ್ಲರನ್ನು ಕೂಡ ಮಗು ಅಂತೇಳಿ ಪರಿಗಣಿಸಲಾಗತ್ತೆ. ಇದರಲ್ಲಿ ಪನಿಷ್ಮೆಂಟ್ ಏನು ಅಂತ ಹೇಳ್ಕೊಂಡು ಈ ಅಪರಾಧದ ಪ್ರಕಾರ ಆ್ಯಕ್ಚುಲಿ ಸರ್ಕಾರ ಹಾಗೂ ನಮ್ಮ ನ್ಯಾಯಾಲಯಗಳು ಪಾಕ್ಸೋ ಪ್ರಕರಣಗಳನ್ನು ಬಹಳ ಸೀರಿಯಸ್ ಆಗಿ ಪರಿಗಣಿಸ್ತಾರೆ. ಹಾಗೂ ಇದರಲ್ಲಿ ಬರುವಂಥ ಎಲ್ಲ ಅಪರಾಧಗಳಿಗೆ ಬಹಳ ತ್ವರಿತವಾಗಿ ನ್ಯಾಯ ಸಿಗತ್ತೆ. ಹಾಗೆಯೇ ಎಲ್ಲ ಕಾನ್ಫಿಡೆನ್ಷಿಯಾಲಿಟಿ, ಇದರಲ್ಲಿರುವಂಥದ್ದು ಎಲ್ಲ ಪ್ರಕರಣಗಳನ್ನು, ಆ ಚೈಲ್ಡ್ ನೇಮ್, ಡೀಟೇಲ್ಸ್ ಎಲ್ಲವನ್ನು ಬಹಳ ಕಾನ್ಫಿಡೆನ್ಷಿಯಲ್ ಆಗಿ ಇಟ್ಕೊಂಡಿರ್ತಾರೆ. ಯಾಕಂತ ಹೇಳಿದ್ರೆ ಇದೆಲ್ಲೂ ಕೂಡ ಪ್ರಚಾರಕ್ಕೆ ಬರಬಾರ್ದು ಅಂತ ಹೇಳ್ಕೊಂಡು ನೀವು ನೋಡಿರ್ಬೋದು, ಈವನ್ ಅತ್ಯಾಚಾರದ ಕೇಸ್ಗಳಲ್ಲಿ ಅಥವಾ ಲೈಂಗಿಕ ಅಪರಾಧ ಕೇಸ್ಗಳಲ್ಲಿ ಆ ಮಗುವಿಂದು ಹೆಸರು, ಫೋಟೋ ಎಲ್ಲ ಹಾಕಬಾರ್ದು, ಅದು ಕೂಡ ಅಪರಾಧ ಆಗುತ್ತೆ. ಎಷ್ಟೋ ಸಲ ನಮ್ಮ ನ್ಯೂಸ್ ಚಾನೆಲ್ಸ್ಗೆ ಗೊತ್ತಿರೋದಿಲ್ಲ. ಈ ಏನು ವಿಕ್ಟಿಮ್ ಅಂತೇಳಿ ಯಾರಿದ್ದಾವೆ, ಆ ಚೈಲ್ಡ್ ವಿಕ್ಟಿಮ್ ಇದು ಡೀಟೇಲ್ಸ್ ಎಲ್ಲೂ ಯಾರೂ ಕೊಡೋ ಹಾಗೆ ಇಲ್ಲ, ಅದು ಕೂಡ ಅಪರಾಧ ಅಂತ ಹೇಳಿ ಪರಿಗಣಿಸಲಾಗತ್ತೆ. ಇನ್ನು ಇದರಲ್ಲಿ ಇನ್ನೊಂದು, ನಾನು ಆವಾಗಲೇ ಹೇಳ್ದ ಹಾಗೆ ಕೋರ್ಟ್ ಇದನ್ನು ತುಂಬ ಗಂಭೀರವಾಗಿ ಪರಿಗಣಿಸುತ್ತೆ. ಇದರಲ್ಲಿ ಪನಿಷ್ಮೆಂಟ್ಸ್ ಏನು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಕೆಲವೆಲ್ಲ aggravated sexual assaults, aggravated sexual intercourse ಇಂಥ ಒಂದು ಕೃತ್ಯ ನಡೆದಿದ್ರೆ ಆಲ್ಮೋಸ್ಟ್ ಡೆತ್ ಪನಿಷ್ಮೆಂಟ್ ತನಕ ಹೋಗಿದೆ. ಇತ್ತೀಚೆಗೆ ಒಂದು 3-4 ಪ್ರಕರಣಗಳು ಆಲ್ಮೋಸ್ಟ್ 2021 ಮತ್ತು 2022ನಲ್ಲೇ ಕೂಡ ಡೆತ್ ಪೆನಾಲ್ಟಿ ಕೊಟ್ಟಿತ್ತು ಕೋರ್ಟು. ಎರಡನೇದು ಲೈಫ್ ಸೆಂಟೆನ್ಸು ಕೊಟ್ಟಿತ್ತು. ಸೊ ಒಂದು 5 ವರ್ಷದ ಪುಟ್ಟ ಮಗುವಿನ ಮೇಲೆ ಅತ್ಯಾಚಾರ ಆಗಿತ್ತು, Dhanbad court already death penalty ಕೊಟ್ಟಿದೆ. ಇತ್ತೀಚೆಗೆ ಲಕ್ನೋ ಕೋರ್ಟ್ ಕೂಡ ಡೆತ್ ಪೆನಾಲ್ಟಿ ಕೊಟ್ಟಿದೆ. ಒಂದು 7 ವರ್ಷದ ಮಗುವೆಂದು ಅತ್ಯಾಚಾರ ಮತ್ತು ಆ ಮಗು ಕೊಲ್ಲಲ್ಪಟ್ಟಿತ್ತು. ಅದರಿಂದ ಅದಕ್ಕೆ ಎರಡೂ ಕೇಸ್ಗಳಲ್ಲಿ ಅಪರಾಧಿಗೆ ಡೆತ್ ಪೆನಾಲ್ಟಿನೇ ಕೋರ್ಟು ಕೊಟ್ಟಿತ್ತು. ಇದರ ಬಗ್ಗೆ ಒಂದು ಚರ್ಚೆ ನಡೀತಾ ಇರುವಾಗ ಇತ್ತೀಚೆಗೆ ನಮ್ಮ karnataka ರಾಜ್ಯ ಕೋರ್ಟ್, karnataka ರಾಜ್ಯದ ಹೈಕೋರ್ಟ್ ಆ್ಯಕ್ಚುಲಿ ಅದು ಒಂದು ವಿಶೇಷವಾದಂತಹ ಒಂದು ಕೇಸ್ ಬಂದಿತ್ತು. ಅದರಲ್ಲಿ ಮೊಹಮ್ಮದ್ ಕಾನೂನು ಏನು ಹೇಳ್ತೇವೆ ನಾವು, ಮೊಹಮ್ಮಡನ್ ಲಾ, ಇದು ಅವರಿಗಿರುವಂತಹ ಪರ್ಸನಲ್ ಕಾನೂನು, ಪರ್ಸನಲ್ ಲಾ, ಇದು ಇದಕ್ಕೆ ವ್ಯತಿರಿಕ್ತವಾಗಿದೆಯಾ ಅಂತ ಹೇಳ್ಕೊಂಡು ಆವಾಗ karnataka ಹೈಕೋರ್ಟಿನ ಜಸ್ಟಿಸ್ ನಟರಾಜನ್ ಅವರ ಒಂದು ತೀರ್ಪು ಬಂದಿತ್ತು. ಅದರ ಪ್ರಕಾರ ಇದು ಅದಕ್ಕೆ ವ್ಯತಿರಿಕ್ತವಾಗಿಲ್ಲ. ಮೊಹಮ್ಮಡನ್ ಲಾ ಇದರಲ್ಲಿ ಪಾಕ್ಸೋದಲ್ಲಿರುವಂತಹ ಯಾವ ಪ್ರೊವಿಷನ್ನು ಕೂಡ ಅದನ್ನು ನಿರ್ಬಂಧಿಸುವುದಿಲ್ಲ ಅಂತ ಹೇಳಿದರೆ ಪಾಕ್ಸೋ ಆ್ಯಕ್ಟಲ್ಲಿ ಕಂಪ್ಲೇಂಟ್ ಮಾಡಿದರೆ ಅದು ಪಾಕ್ಸೋ ಆ್ಯಕ್ಟಿಂದ ಪರಿಗಣಿಸಲ್ಪಡುತ್ತೆ, ಅದಕ್ಕೆ ಮೊಹಮ್ಮಡನ್ ಲಾ ವ್ಯತಿರಿಕ್ತವಾಗಿಲ್ಲ ಅಂತ ಹೇಳ್ಕೊಂಡು ಒಂದು ತೀರ್ಪು ಕೊಟ್ಟಿದೆ. ಬಹಳ ಇಂಪಾರ್ಟೆಂಟ್ ಒಂದು ಜಜ್ಮೆಂಟ್ ಅಂತೇಳಿ ಹೇಳ್ಬೋದು. ಇವಾಗ ಇದು ಆ್ಯಕ್ಟ್ ಬಗ್ಗೆ ಒಂದಷ್ಟು ಚರ್ಚೆಗಳು ನಡೀತಾ ಇವೆ ಅಂತ ಹೇಳಿದರೆ, ಏನು ಈ ಆ್ಯಕ್ಟಲ್ಲಿ ಜನರಿಗೆ ಎಲ್ಲವೂ ಪರವಾಗಿದೆಯಾ ವಿರೋಧವಾಗಿದೆಯಾ ಅಂತ ಹೇಳ್ಕೊಂಡು ಒಂದು ಕೆಲವು ಅಂಶಗಳು ಇದರಲ್ಲಿ ಈ ಚರ್ಚೆಗೆ ಬಂದಿತ್ತು. ಅದರಲ್ಲಿ ಒಂದು ಅಂತ ಹೇಳಿದರೆ 18 ವರ್ಷಗಳಿಗಿಂತ ಕೆಳಗಿನವರನ್ನು ಮಾತ್ರ ಮಗು ಅಂತೇಳಿ ಪರಿಗಣಿಸಲಾಗುತ್ತೆ. 2000 ಇತ್ತೀಚಿನ ಒಂದು ಕಳೆದ ಒಂದು ಕೆಲವು ವರ್ಷಗಳ ಹಿಂದೆ ಒಂದು ಕೇಸ್ ಬಂದಿತ್ತು. ಅದರಲ್ಲಿ ಯಾರು ಅಪರಾಧಿ ಅಂಥೇಳಿ ಯಾರ ಮೇಲೆ ದೌರ್ಜನ್ಯ ಆಗಿತ್ತೋ ವಿಕ್ಟಿಮ್, ಅವರು ಜೈವಿಕವಾಗಿ ಫಿಸಿಕಲಿ ಅವರು 45 ವರ್ಷ, ಆದರೆ ಮಾನಸಿಕವಾಗಿ ಅವರನ್ನು 6 ವರ್ಷದವರು ಅಂಥೇಳಿ ಪರಿಗಣಿಸಲಾಗಿತ್ತು. ಇವಾಗ ಇಂತಹ ಒಂದು ಪ್ರಕರಣ ಬಂದಾಗ ಕೋರ್ಟ್ ಅವರನ್ನು ಮಗು ಅಂಥೇಳಿ ಕನ್ಸಿಡರ್ ಮಾಡಬೇಕು ಅಥವಾ ಅಡಲ್ಟ್ ಅಂತೇಳಿ ಕನ್ಸಿಡರ್ ಮಾಡಬೇಕು ಅನ್ನೋ ಒಂದು ಚರ್ಚೆ ಶುರುವಾಗಿತ್ತು. ಕೋರ್ಟ್ ಇನ್ನೂ ಈ ಪ್ರಕರಣದಲ್ಲಿ ತೀರ್ಪು ನೀಡಿಲ್ಲ, ಇದನ್ನು ನಾವು ನೋಡಬೇಕು. ಮಗು ಅಂತ ಹೇಳಿದ್ರೆ 18 ವರ್ಷ ಬರೇ ಫಿಸಿಕಲಿ ಆಗಿದ್ರೆ ಸಾಕ ಅಥವಾ ಮೆಂಟಲಿ ಇಮೋಷ್ನಲಿ ಕೂಡ ಒಬ್ಬರು 18 ವರ್ಷಗಳೇ ಅಂತ ಹೇಳಿ ಪರಿಗಣಿಸಬೇಕಾ ಅನ್ನೋದು ಒಂದು ಕ್ವೆಶ್ಚನ್. ಎರಡನೇದು, ಈ ಕಾನೂನು ಪ್ರಕಾರ ನಿಮಗೆ ಇಂತಹ ಒಂದು ದೌರ್ಜನ್ಯ ಒಂದು ಚೈಲ್ಡ್ ಮೇಲೆ, ಮಗುವಿನ ಮೇಲೆ ಆಗ್ತಾ ಇದೆ ಅಂತ ಹೇಳಿದ್ರೆ ನೀವು ಕಡ್ಡಾಯವಾಗಿ ವರದಿ ಮಾಡಬೇಕು, ಇಲ್ಲದಿದ್ರೆ ಅದು ಅಪರಾಧ ಆಗುತ್ತೆ. ಎಷ್ಟೋ ಸಮಯ ಏನಾಗುತ್ತೆ ಅಂತ ಹೇಳಿದ್ರೆ, ಇಂತಹ ಒಂದು ಸಪೋಸ್ ಒಂದು ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿತ್ತು, ಅದರಿಂದಾಗಿ ಪ್ರೆಗ್ನೆಂಟ್ ಆದರೆ MTP act ಇದೆ, ಅದರ ಪ್ರಕಾರ 15 ವರ್ಷಗಳು 18 ವರ್ಷಗಳು MTP ಯಾರು MTP ಮಾಡೋಕ್ಕೆ ಹೋಗ್ತಾರೆ, ಮೆಡಿಕಲ್ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿ, ಅಲ್ಲಿ ಯಾವುದೇ ಒಂದು ಡೀಟೇಲ್ಸನ್ನು ಕೊಡಬೇಕಾಗಿಲ್ಲ. ಆದರೆ ಇಲ್ಲಿ ನೀವು ಅಪರಾಧವನ್ನು ದಾಖಲಿಸಿದರೆ ಎಲ್ಲ ಡೀಟೇಲ್ಸನ್ನು ಕೊಡಲೇಬೇಕು. ಹಾಗೆಯೇ MTP ಮಾಡೋ ಹೋಗ್ಲಿಕ್ಕೆ ಹೋಗುವಾಗ ಎಷ್ಟೋ ವೈದ್ಯರು ಇದು ಪೋಕ್ಸೋ ಆ್ಯಕ್ಟ್, ಅದರಿಂದ ನೀವು ಫಸ್ಟಿಗೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರಬೇಕು ಅಂತೇಳಿ ಇದೆ. ಆದ್ದರಿಂದ ಯಾರು ಒಂದು ಇದು ವಿಕ್ಟಿಮ್ ಆಗಿದ್ದಾರೆ ಅವರಿಗೆ ಆ ಫ್ರೀಡಮ್ ಇದೆಯಾ, ನಾನು ಹೋಗಿ ರಿಪೋರ್ಟ್ ಮಾಡಬೇಕು ಬೇಡ ಅನ್ನೋ ಫ್ರೀಡಮ್ ಇದೆಯಾ ಅನ್ನೋದು ಕೂಡ ಒಂದು ಚರ್ಚೆಗೆ ಒಳಪಟ್ಟಿದೆ, ಈ ಅಂಶ ಕೂಡ ಒಳಪಟ್ಟಿದೆ. ಇನ್ನೊಂದು ಅಂತ ಹೇಳಿದ್ರೆ, ಎಷ್ಟೋ ಸಮಯ ಈ ಎರಡು ಪಾರ್ಟಿಗಳು, ಇವಾಗ ಅಪರಾಧ ಮಾಡಿದವರು ಹಾಗೂ ವಿಕ್ಟಿಮ್, ಇವಾಗ ಎರಡು ಪಾರ್ಟಿಗಳು 18 ವರ್ಷಗಳಿಗಿಂತ ಕೆಳಗಿದ್ದಾಗ ಏನಾಗುತ್ತೆ ಅಂತ ಹೇಳ್ಕೊಂಡು, ಸಪೋಸ್ ಅದೊಂದು ಕನ್ಸೆಂಟೆಡ್ ಸೆಕ್ಷುವಲ್ ಎಫೇರ್ ಅಂತ ಹೇಳಿದರೆ, ಇದು can that boy be kind of penalised under POCSO act ಅಂತ ಹೇಳ್ಕೊಂಡು, ಆ 18 ವರ್ಷ ಈಗ ಹುಡುಗ ಮತ್ತು ಹುಡುಗಿ ಇಬ್ಬರೂ ಕೂಡ 18 ವರ್ಷಗಳಿಗಿಂತ ಕೆಳಗಿನವರಾದರೆ ಆ ಹುಡುಗನನ್ನು ಪೋಕ್ಸೋ ಆ್ಯಕ್ಟ್ ಪ್ರಕಾರ ಪನಿಷ್ ಮಾಡಬಹುದೇ ಅಂತ ಹೇಳ್ಕೊಂಡು, ಈಗ ಇರೋ ಕಾನೂನಿನ ಪ್ರಕಾರ ಹೌದು, ಈವನ್ ಅಲ್ಲಿ ಕನ್ಸೆಂಟ್ ಇದ್ದು ಕೂಡ ಅಂತಹ ಒಂದು ಪ್ರಕರಣ ಆಗಿದ್ರು ಕೂಡ ಆ boy is punishable under POCSO act, ಅದು ಇವತ್ತಿನ ಕಾನೂನು. ಸೊ ಇದು ಎಷ್ಟು ಸರಿ ಅಂತ ಹೇಳ್ಕೊಂಡು, ಯಾಕಂತ ಹೇಳಿದ್ರೆ ಎಷ್ಟೋ ಘಟನೆಗಳು ನಡೆದಿವೆ, ಅಪ್ಪ ಅಮ್ಮನಿಗೆ ಆ ಸಂಬಂಧ ಇಷ್ಟ ಇಲ್ಲದಿದ್ದರೆ ಅವರು ಪೋಕ್ಸೋ ಆ್ಯಕ್ಟ್ ಮೇಲೆ ಈ ಹುಡುಗನ ಮೇಲೆ ಹೋಗಿ ಅಪರಾಧವನ್ನು ಅಥವಾ ಆ ಪ್ರಕರಣವನ್ನು ದಾಖಲಿಸ್ಬೋದು. ಸೊ ಇದು ಮಿಸ್ಯೂಸ್ ಆಗ್ತಾ ಇದೆಯಾ ಅನ್ನೋದು ಒಂದು ಕ್ವೆಶನ್ ಎಲ್ಲರ ಮುಂದೆ ಇದೆ. ಸೊ ಇವಿಷ್ಟು ಕಾನೂನಿನ ಪರಿಧಿ ಅಂತ ಹೇಳಿದ್ರೆ, ಕಾನೂನಿನಲ್ಲಿ ಏನು ಹೇಳ್ತದೆ ಈ ಪರ್ಟಿಕ್ಯುಲರ್ ಕಾನೂನು ಇದು ಪಾಕ್ಸೋ ಬಗ್ಗೆ ಅಂತ ಹೇಳ್ಕೊಂಡು. ಸೊ ಯಾವುದೇ ಮಗು ಇಂತಹ ಒಂದು ದೌರ್ಜನ್ಯಕ್ಕೆ ಒಳಗೆ ಆಗಬಾರದು. ಅವೆಲ್ಲವೂ ಕೂಡ ಒಂದು ಸಮಾಜಕ್ಕೆ, ಒಂದು ರಾಷ್ಟ್ರಕ್ಕೆ ಶೋಭೆ ತರುವಂಥ ವಿಷಯ ಅಲ್ಲ. ಒಂದು ಒಳ್ಳೆಯ ನಾಗರಿಕ ಸಮಾಜವನ್ನು ಕಟ್ಟಬೇಕಾದ್ರೆ, ಒಳ್ಳೆಯ ಪ್ರಜೆಗಳನ್ನು ಈ ದೇಶಕ್ಕೆ ನೀಡಬೇಕಾದ್ರೆ, ಅವರಿಗೆ ಒಂದು ಸುರಕ್ಷಿತ ವಾತಾವರಣವನ್ನು ಕಲ್ಪಿಸಿಕೊಡ್ಬೇಕಾದದ್ದು ನಮ್ಮೆಲ್ಲರ ಜವಾಬ್ದಾರಿ. ಅದರಿಂದ ಈ ಜವಾಬ್ದಾರಿ ನಮ್ಮ ಮೇಲೂ ಇದೆ. ಸೊ ಇಂತಹ ದೌರ್ಜನ್ಯಗಳು ಆಗದೆ ಇರಲಿ ಅಂಥೇಳಿ ಹೇಳೋದು ನಮ್ಮ ಆಶಯ. ಹಾಗೆಯೇ ಒಂದು ವೇಳೆ ಅಂತಹ ಪ್ರಕರಣಗಳು ಆದರೆ, ಅಂತಹ ಒಂದು ವಿಕ್ಟಿಮ್ಸ್, ಚೈಲ್ಡ್ ವಿಕ್ಟಿಮ್ಸ್ ಅಂತೇಳಿ ಏನಿರ್ತಾರೆ, ಅವರಿಗೆ ಬಹು ಬೇಗ ನ್ಯಾಯ ಸಿಗಬೇಕು. ಹಾಗೆಯೇ ಅವರಿಗೆ ಬೇಕಾದಂತಹ ಸುರಕ್ಷತೆಯನ್ನು ಈ ರಾಷ್ಟ್ರ ಹಾಗೂ ಈ ಕಾನೂನು ವ್ಯವಸ್ಥೆ ಅವರಿಗೆ ಕೊಡಬೇಕು ಅನ್ನೋದೇ ನಮ್ಮ ಒಂದು ಆಶಯ. Thank you.